Halli TV YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹೊಸ ವಿಡಿಯೋಗಳ ಮಾಹಿತಿಗಾಗಿ ಬೆಲ್ಲೈಕನನ್ನು ಒತ್ತಿ.
Hi, hello, very good morning, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಂಜನ್ ಮಾತಾಡ್ತಾ ಇರೋದು. Welcome back to Halli TV. Okay, ಇವತ್ತಿನ ವಿಶೇಷ ಏನಂತಂದ್ರೆ ನಮ್ಮ ಜೊತೆ ಹೊಸ ಸಿನಿಮಾ ತಂಡ ಇದೆ. ಮೀಸೆ ಮತ್ತು ಜಡೆ ಅಂತ ಕ್ಯಾಚಿಯಾದ ಟೈಟಲ್ನ ಇಟ್ಕೊಂಡಂತ ನಮ್ಮ ಚಿತ್ರತಂಡ ನಮ್ಮ ಜೊತೆಗಿದ್ದಾರೆ. ಅವರನ್ನ ಮಾತಾಡ್ಸ್ಕೊಂಡು ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಸರ್ ಹೇಳಿ ಸರ್, ನಿಮ್ಮ ಹೆಸರು ಮತ್ತೆ ನೀವು ಸಿನಿಮಾದಲ್ಲಿ ಏನು ಮಾಡ್ತಾ ಇದ್ದೀರಾ?
ನನ್ನ ಹೆಸರು ಜ್ಯೋತಿರಾಮ್ ಮೋಹಿತ್ ಅಂತ. ಆ್ಯಕ್ಚುಲಿ ಮೀಸೆ ಮತ್ತು ಜಡೆಗೆ ಡೈರೆಕ್ಟರು ಒಂದು ಸ್ಯಾಂಪಲ್ ಶೂಟ್ಗೆ.
Okay sir. Okay sir.
ಇವನು ಆನಂದ್ ವೈಭವ್ ಅಂತ. ಸೊ ಅದ್ರಲ್ಲಿ ಆರ್ಟಿಸ್ಟಾಗಿ ಪ್ಲೇ ಮಾಡಿದ್ದಾರೆ.
Artist Prateek Shetty leader play ಮಾಡ್ತಾರೆ.
ಅವರು Prateek Shetty ಅಂತ ಲೀಡಾಗಿ ಪ್ಲೇ ಮಾಡ್ತಿದ್ದಾರೆ.
ಅಂದರೆ ಇದು ಫಸ್ಟ್ ಮೂವಿ ಸರ್ ನಿಮ್ಮದೆಲ್ಲ?
ಸರ್, ಇದು actually future film sample shoot producer pitch ಅಂತ ಮಾಡಿದ್ದು.
ಹ್ಞೂ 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 ಹ್ಞೂ
It is not a trailer or teaser, ಏನು ಆ ಥರದ್ದಲ್ಲ.
ಟ್ರೀಸರ್, ಓಕೆ ಓಕೆ,
ಸೊ ಪ್ರೊಡ್ಯೂಸರ್ ಪಿಚ್ ಅಂತ ಮಾಡಿದ್ದು, ಅದು ತುಂಬ ವೈರಲ್ ಆಗಿಬಿಟ್ಟಿದೆ.
ವೈರಲ್ ಆಗಿದೆ.
ಹಾಂ,
ಅಂದರೆ ಈಗ ಅಂದರೆ ನಿಮ್ಮದು ಹೊಸ ಪ್ರಯತ್ನ ಈಗ ಡೈರೆಕ್ಷನ್ ಆಗಿ, ನೀವು ಮುಂಚೆ ಯಾವುದಾದ್ರೂ ಮಾಡಿದ್ದೀರಾ?
ಇಲ್ಲ sir, actually the great story of Soda Buddi ಅಂತ ಒಂದು ಸಿನಿಮಾ ಬಂದಿದ್ದು, ಅದಕ್ಕೆ ನಾನು ಡೈರೆಕ್ಟರು.
ಓಕೆ.
ಸೊ ಅದು ಆ ಸಿನಿಮಾ ಸೋತಿದ್ರಿಂದ ಇದು ಒಂದು ಸ್ವಲ್ಪ ಬೂಸ್ಟ್ ಜಾಸ್ತಿ ಸಿಕ್ತು.
ಹ್ಞೂ ಹ್ಞೂ ಓಕೆ,
ಏನಂದರೆ ಬೇರೆ ಪ್ಲ್ಯಾಟ್ಫಾರ್ಮ್ ತೊಗೋಬೇಕು ಇಲ್ಲಿ ಆ ಥರ ಅಂತ. ಸೊ ಅದಕ್ಕೆ ಮೀಸೆ ಮತ್ತು ಜಡೆ ನಮ್ಮದೊಂದು ಕೆಪಾಸಿಟಿ ತೋರ್ಸೋಣ ಅನ್ನೋ ಒಂದು ಆಸೆ ಮೂಲಕ ಹುಟ್ಟಿದ ಕನಸು ಅಷ್ಟೆ.
ಮಾಡಿದ್ದೀರಾ. ಓಕೆ ಸರ್, ನಾನು ನಿಮಗೆ ಈಗ ಕೇಳಬೇಕು ಅಂದ್ಕೊಂಡಿರೋದು ಏನಂತಂದರೆ, ಯೂಟ್ಯೂಬಲ್ಲಿ ನೀವು ಸ್ಯಾಂಪಲ್ ಶೂಟ್ನ ಹಾಕಿದ್ದೀರಾ, ಬಟ್ ಇಂಟ್ರೆಸ್ಟಿಂಗ್, ಅದರಲ್ಲಿ ಇಂಟ್ರೆಸ್ಟಿಂಗ್ ಏನಂತಂದರೆ ಮೀಸೆ ಮತ್ತು ಜಡೆ. ನಾನು ನೀವು ಅದನ್ನ ನೋಡಿದಾಗ ನನಗನ್ಸಿದ್ದು ಮೀಸೆ ಅಂದರೆ ಹುಡುಗ ಅಂತ, ಜಡೆ ಅಂದರೆ ಹುಡುಗಿ ಅಂತ. ಹೇಗೆ ಬಂತು ನಿಮಗೆ ಈ ಟೈಟಲ್ ಇಡಬೇಕು ಅಂತ ಹೇಗೆ ಬಂತು? ಏನಾಯ್ತು ಸರ್ ಅದು ಟೈಟಲ್ ಬಗ್ಗೆ?
ಸರ್, ಆ್ಯಕ್ಚುಲಿ ಏನಂದರೆ ನನಗೆ ನಾರ್ಮಲಾಗಿ ಯೂತ್ಗಂತಲೇ ಸಿನಿಮಾ ಮಾಡಬೇಕು ಅಂತ ತುಂಬ ಆಸೆ ಮೊದಲಿಂದನೂ ಅಷ್ಟೇ. ನನಗೆ ಈ ಕಾಲೇಜ್ ಹುಡುಗ ಹುಡುಗಿರಿಗೆ ಸಿನಿಮಾ ಮಾಡಬೇಕು ಅಂತ ಮೊದಲಿಂದನೂ ಜಾಸ್ತಿ ಆಸೆ.
ಓಕೆ.
ಸೊ ಅವ್ರನ್ನ ಬೇಸ್ ಮಾಡಿ ಕತೆ ಮಾಡ್ತಾ ಇರಬೇಕಾದ್ರೆ, ನಾ ಇನ್ನೇನು ಕ್ಲೈಮ್ಯಾಕ್ಸ್ ಎಲ್ಲ ಬರೀತಾ ಇರಬೇಕಾದ್ರೆ ನಂಗೆ ಅನ್ನಿಸ್ತು. ಸೊ ಏನಂದರೆ ಈ ಕಾಲೇಜ್ ಹುಡುಗ ಹುಡುಗಿರ ಮಧ್ಯೆ ನಡೆಯೋ ಕೆಲವೊಂದು ವಿಷಯಗಳನ್ನೆಲ್ಲ ನಾವು ತೊಗೊಂಡ್ರೆ ಸೊ ಬೇಗ ನಮ್ಮ ಪ್ಲ್ಯಾಟ್ಫಾರ್ಮ್ ಮೂವ್ ಆಗುತ್ತೆ ಅಂತ.
ಹ್ಞೂ ಹ್ಞೂ
ಬಟ್ ಏನಂದರೆ ನಾವೇನೇನು ಕಂಟೆಂಟ್ನ ರೆಡಿ ಮಾಡ್ಕೊಂಡಿರ್ತೀವಿ, ಆ ಕಂಟೆಂಟ್ಗೆ ಒಂದು ಸ್ವಲ್ಪ ಮೂವಿಂಗ್ ಜಾಸ್ತಿ ಬೇಗ ಫಾಸ್ಟಾಗಿ ಹೋಗುತ್ತೆ ಅಂತ. ಸೊ ಅದು ಒಂದೇ ಒಂದು ಇಂಟೆನ್ಷನಿಂದ ಮೀಸೆ ಮತ್ತು ಜಡೆ ಅನ್ನೋ ಒಂದು ಟೈಟ್ಲ್ ಹೋಗಿತ್ತು. ಸೊ ಕೆಳಗಡೆ ಬ್ಯೂಟಿಫುಲ್ ಕಾಂಟ್ರವರ್ಸಿ ಅಂತ, ಬರೀ ಕಾಂಟ್ರವರ್ಸಿ ಇಲ್ಲ, ಬ್ಯೂಟಿಫುಲ್ ಕಾಂಟ್ರವರ್ಸಿ.
ಓಕೆ ಓಕೆ ಓಕೆ. ತುಂಬ ಯೂಟ್ಯೂಬಲ್ಲೂ ತುಂಬ ಚೆನ್ನಾಗಿ ಹೆಸರು ಮಾಡ್ತಾ ಇದೆ. ಆ್ಯಕ್ಚುಲಿ ಪಡ್ಡೆ ಹುಡುಗರಿಗಂತೂ ಅದು ಮೀಸೆ ಮತ್ತು ಜಡೆ ಅನ್ನೋದು ತುಂಬ ಅಟ್ರಾಕ್ಟಿವ್ ಆಗಿ ಸೆಳೀತಾ ಇದೆ ಮನಸ್ಸಿಗೆ. ಆಮೇಲೆ ಪ್ರತೀಕ್ ಅವರು ಅಂತ ಹೇಳಿದ್ರಿ, ಅವ್ರಿಗೆ ಹೇಗೆ ಸೆಲೆಕ್ಟ್ ಮಾಡಿದ್ರಿ? ಅಂದರೆ ಆಡಿಷನ್ ಮಾಡಿದ್ರಾ, ಇಲ್ಲಾಂದರೆ ಮುಂಚೆ ಯಾವುದಾದ್ರೂ ಅವ್ರಿಗೆ ಟ್ರೈನಿಂಗ್ ಇತ್ತಾ? ಹೇಗಾಯಿತು?
ಸರ್, ಆ್ಯಕ್ಚುಲಿ ಪ್ರತೀಕ್ ಬಂದು ಡಬ್ ಸ್ಮ್ಯಾಶಲ್ಲಿ ಒಂದು ಒಳ್ಳೆ ಹೆಸರು ಮಾಡಿದ್ದ.
ಓಕೆ.
ಮತ್ತು ಡಬ್ ಸ್ಮ್ಯಾಶಲ್ಲಿ ಕೆಲವೊಂದೆಲ್ಲ ವಿಭಾಗಗಳಿವೆ.
ಹಾಂ
ಏನಂದರೆ ಡಬ್ ಸ್ಮ್ಯಾಶ್ನು ಕೂಡ ಒಂದು ಸ್ವಲ್ಪ ರಿಹರ್ಸಲ್ ಮಾಡ್ಕೊಂಡು ಚೆನ್ನಾಗಿ ಬರ್ತಾ ಇದ್ದ. ನನಗೆ ಡಬ್ ಸ್ಮ್ಯಾಶಲ್ಲಿ ಅವನು ವೀಡಿಯೋಸ್ಗಳೆಲ್ಲ ನೋಡ್ತಾ ಇದ್ದಾಗ ತುಂಬ ಇಂಪ್ರೆಸಿವ್ ಅನ್ನಿಸ್ತು.
ಓಕೆ. ಓಕೆ.
ನಾನು ಒಂದ್ಸಲ ಮೀಟ್ ಮಾಡಿಬಿಟ್ಟು ನಂಗೆ ನೋಡಿದಾಗ ಅನ್ನಿಸ್ತು ಅವ್ರಿಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಹಸಿವಿದೆ ಅಂತ ಅನ್ನಿಸ್ತು.
ಹಾಂ ಹಾಂ ಹಾಂ.
ಸೊ ಅದು ಒಂದು ಮೇಜರ್ ಅವ್ರನ್ನ ಸೆಲೆಕ್ಟ್ ಮಾಡೋದಕ್ಕೆ.
ಓಕೆ.
ಮತ್ತು ಮೀಸೆ ಮತ್ತು ಜಡೆ ಮಾಡಿದ್ದೇನೆಂದರೆ ನಾವು 10 ಡೇಸ್ ರಿಹರ್ಸಲ್ ಮಾಡಿದ್ದೀವಿ. ಸುಮ್ಮನೆ ಇವತ್ತು ಕತೆ ಹೊಳಿತು ನಾಳೆ ನಾನು ಮಾಡ್ಕೊಂಡಿಲ್ಲ, ಎಲ್ಲರನ್ನೂ ಕರೆಸಿ 10 ದಿನ ರಿಹರ್ಸಲ್ ಮಾಡಿ ಒನ್ ಡೇ ಶೂಟ್ ಮಾಡಿದ್ವಿ.
ಓಕೆ.
ಸೊ ಆವಾಗ ಪ್ರತೀಕ್ ಸೆಲೆಕ್ಟ್ ಆದ, ಆನಂದ್ ಸೆಲೆಕ್ಟ್ ಆದ, ಇನ್ನೊಬ್ಳು ತನುಶ್ರೀ.
ಓಕೆ. ಯಾವ್ಯಾವ ರೋಲ್ ಮಾಡ್ತಾ ಇದ್ದಾರೆ ಸರ್?
ಸರ್ ಈಗ ಸದ್ಯಕ್ಕೆ ಅದರಲ್ಲಿ ಲೀಡಾಗಿ ಮಾಡಿದ್ದಾರೆ.
ಹಾಂ.
ಬಟ್ ಈ ಸೀನಲ್ಲಿ ಅವ್ರಿಗೆ ಅಷ್ಟೊಂದು ತೂಕ ಇಲ್ಲ. ಬಟ್ ಇವನು ಆ ತೂಕನೆಲ್ಲ ಇವನು ಕಿತ್ಕೊಂಡ್ಬಿಟ್ಟಿದ್ದಾನೆ. ಸೊ ಇವನು ತೂಕ ಜಾಸ್ತಿ ಇದಾನಲ್ಲ
ಓಕೆ. ಹಾಂ, ಅಂದರೆ ಇವ್ರಿಗೆ ಅಂದರೆ ನೀವು ಯಾವುದಾದ್ರೂ ಮೂವಿಯಲ್ಲಿ ಮಾಡಿದ್ದೀರಾ ಸರ್?
ಸರ್, ನಾನು ಬೇಸಿಕ್ಲಿ ರಂಗಭೂಮಿ ಕಲಾವಿದ, ಬೆನಕ ತಂಡ.
ಓಕೆ. ಹಾಂ ಹಾಂ ಹಾಂ.
ಸೊ ನಾನು ಇವರು 15 ವರ್ಷದಿಂದ ಫ್ರೆಂಡು, ಮೊದಲನೇ ಸಿನಿಮಾಯಿಂದನೂ.
ಹಾಂ ಹಾಂ.
ಸೊ ಒಂದು ಅಪ್ರೋಚ್ ಮಾಡಿದ್ರು ಅವರು. ಆ್ಯಕ್ಚುಲಿ ಅವರು ಕತೆ ಹೇಳ್ಬೇಕಾದ್ರೆ ಅವ್ರು ತುಂಬ ಚೆನ್ನಾಗಿ ಮಾಡ್ಕೊಂಬಂದಿದ್ರು ಆ್ಯಕ್ಚುಲಿ ಪ್ರಿಪ್ರೇಷನ್.
ಓಕೆ. ಹಾಂ ಹಾಂ.
ಸೊ ಅದಕ್ಕೆ 10 ಡೇಸ್ ರಿಹರ್ಸಲ್ ಮಾಡಿಕೊಂಡು ಅವ್ರು ಏನು ಹೇಳಿದ್ರು ಅಷ್ಟು ಮಾಡ್ಕೊಂಡಿದ್ದೆ.
ಹ್ಞೂ ಹ್ಞೂ. ಅಂದರೆ ನಿಮ್ಮದು ಪ್ರಾಪರ್ ಊರು ಸರ್?
ಬ್ಯಾಂಗ್ಳೂರ್, ಬ್ಯಾಂಗ್ಳೂರ್.
ಬ್ಯಾಂಗ್ಳೂರಲ್ಲೇ. ಅಂದರೆ ನಿಮಗೆ ಬೇರೆ ಏನೋ ಕೆಲಸ ಮಾಡ್ತೀರಾ ಇಲ್ಲ ಇದರಲ್ಲೇ ಸಿನಿಮಾನೇ ಇದು ಮಾಡ್ತಿಲ್ಲ ನಿಮಗೆ?
ಇಲ್ಲ ಇಲ್ಲ, ಸಿನಿಮಾ ಬಿಟ್ಟು ಇನ್ನೇನೂ ಗೊತ್ತಿಲ್ಲ ನಮಗೆ.
ಓಕೆ. ಆ ಟ್ರೈಲರಲ್ಲಿ ನೋಡಿದ್ದೀನಿ, ತುಂಬ ಚೆನ್ನಾಗಿ ಅದ್ಭುತವಾಗಿ ಆ್ಯಕ್ಟನ್ನು ಮಾಡಿದ್ದೀರಾ Sir.
Thank you.
ಹಾಗೆ ನಿಮಗೆ ಯಾವುದಾದ್ರೂ ಮೂವಿಯಲ್ಲಿ ಮಾಡಿರೋ ಅನುಭವ ಇಲ್ಲ ಇದೇ ಫಸ್ಟ್?
ಇಲ್ಲ ಇಲ್ಲ, ಇದೇ actually first.
Okay.
So Mohit ಅವರು <laughs> ಮೋಹಿತ್ ಸರ್ ಅವ್ರ ಅಪ್ರೋಚ್ ಆದ್ಮೇಲೆ ಇದೇ ಫಸ್ಟ್. ಇದಕ್ಕಿಂತ ಮುಂಚೆ ಏನು ಮಾಡಿರಲಿಲ್ಲ, ಜಸ್ಟ್ Musically ಮಾಡ್ತಾ ಇದ್ದೆ ಅಷ್ಟೇ.
Okay. ಓಕೆ. ಟಿಕ್ ಟಾಕು ಮ್ಯೂಸಿಕಲಿನಲ್ಲಿ ಅದು ಎಷ್ಟೋ ಜನಕ್ಕೆ ಈಗ ಪ್ಲಾಟ್ಫಾರ್ಮ್ ಆಗಿದೆ ಅಲ್ವಾ ಸರ್ ಅದು?
ಹಾಂ, ಅಷ್ಟೇ ಅಷ್ಟೇ. ಹಾಂ.
ಓಕೆ ಸರ್, ಹಾಗೆ ಈಗ ಫೈನಲ್ ಆಗಿ ನಿಮ್ಮ ಸಿನಿಮಾದಲ್ಲಿ ಅಂದರೆ ಮೆಸೇಜ್ ಏನು ಕೊಡ್ತೀರಾ?
ಸರ್. ಇಲ್ಲ
ಅಂದರೆ ಈಗ ಕೆಲವರು ಲವ್ ಸ್ಟೋರಿ ಇಷ್ಟಪಡ್ತಾರೆ, ಕೆಲವರು ಮಾಸು, ಆ ಥರ ಈಗ ಟ್ರೆಂಡ್ ಹುಟ್ಟಾಕ್ತಾ ಇದ್ದಾರೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ. ಅದೇ ರೀತಿ ನೀವು ಇದರಲ್ಲಿ ಹೊಸ ಥರ ಏನಾದರೂ ಸ್ಟೂಡೆಂಟ್ಸ್ಗಾಗಿರ್ಬೋದು ಇಲ್ಲ ಸೋಷಿಯಲ್ ಆಗಿ ಏನಾದರೂ ಒಂದು ಮೆಸೇಜ್ ಇರೋ ಥರ ಏನಾದರೂ ಪ್ಲ್ಯಾನ್ ಮಾಡಿದ್ದೀರಾ ಹೇಗೆ ಸರ್?
ಸರ್, ಇಲ್ಲ, ಆ್ಯಕ್ಚುಲಿ ನಾನು ಒಂದೇ ಒಂದು ಅಂದ್ಕೊಳ್ಳೋದು, ನಾನು ಒಂದು ಸಿನಿಮಾನ ವಿಭಾಗ ಮಾಡ್ಕೊಳ್ಳಲ್ಲ ಯಾವತ್ತಿದ್ರು, ಇದು ಮಾಸು ಇದು ಕ್ಲಾಸು ಅಂತ.
ಹ್ಞೂ ಹ್ಞೂ ಹ್ಞೂ.
ನಾನು ವಿಭಾಗ ಮಾಡ್ಕೊಳ್ಳೋದು ಸಿನಿಮಾ ಎಲ್ಲರಿಗೂ ಕನ್ವೆ ಆಗುತ್ತಾ ಅದು ಒಂದೇ ಅಷ್ಟೇ. ಅದರಲ್ಲಿ ಆ್ಯಕ್ಚುಲಿ ನಾವು ಮಾಡ್ಕೊಂಡಿರೋದಷ್ಟೇ, ಏನು ಮಾಸು ಕ್ಲಾಸು ಅನ್ನೋದು.
ಓಕೆ.
ಈಗ ನೀವು ಎಂಟೈರ್ ನಾವು ಆ್ಯಕ್ಚುಲಿ 4 ನಿಮಿಷ ವೀಡಿಯೋ ಮಾಡಿದ್ದೀವಿ, ಎಂಟೈರ್ ಕರ್ನಾಟಕ ವೈರಲ್ ಆಗಿದೆ.
ಹ್ಞೂ ಹ್ಞೂ.
ನಾವೇನು ಪಬ್ಲಿಸಿಟಿ ಮಾಡಲಿಲ್ಲ.
ಹೌದು ಹೌದು, ವೈರಲ್ ಆಗಿದೆ.
ಬಟ್ ಏನಂದರೆ ಅಲ್ಲಿ ಮಾಸು ತೊಗೊಂಡಿದ್ದಾರೆ. ಇವಾಗ ಟಿಕ್ ಟಾಕಲ್ಲಿ ಆಲ್ಮೋಸ್ಟ್ ನೀವು ನಂಬ್ತಿರೋ ಬಿಡ್ತೀರೋ 3000 ಡಬ್ ಸ್ಮ್ಯಾಶ್ ಆಗಿದೆ, 3000 4 ನಿಮಿಷ ವೀಡಿಯೋಗೆ.
ಓಕೆ. ಹಾಂ ಹಾಂ.
ಅದರಲ್ಲೂ ಕೂಡ ತುಂಬ ಏನಂದರೆ ತಾಯಂದಿರಿದ್ದಾರೆ, ಅವ್ರ ಮಕ್ಕಳು ಇದ್ದಾರೆ, ಅವರೆಲ್ಲ ಸೇರ್ಕೊಂಡು ಡಬ್ ಸ್ಮ್ಯಾಶ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ. ಓಕೆ.
ಸೊ ನಮ್ಗೆ ಜವಾಬ್ದಾರಿ ಇನ್ನೂ ಜಾಸ್ತಿ ಹೆಚ್ಚಿದೆ. ಸೊ ಆ ಮೀಸೆ ಮತ್ತು ಜಡೆ ಮೂಲಕ ಎಷ್ಟು ನಗ್ಸಕ್ಕೆ ನಾನು ಪ್ರಯತ್ನ ಪಡ್ತೀನೋ ಅದ್ರ ಜೊತೆ ಒಂದು ಮೌಲ್ಯನೂ ಕೊಡ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ. ಮೌಲ್ಯ ಕೊಡ್ತೀರಾ ವಿತ್ ಕಾಮಿಡಿ ಪ್ಲಸ್ ಒಂದು ಮೆಸೇಜ್ ಇರುತ್ತೆ.
ಮೆಸೇಜು ಟ್ರೈ ಮಾಡ್ತಾ ಇದೀವಿ ಸರ್ ಹೊಸದಾಗಿ, ಬಟ್ ಇಷ್ಟ ಆಗುತ್ತೆ, ಕನ್ವೆ ಆಗುತ್ತೆ ಅಂತ ತುಂಬ ಕಾನ್ಫಿಡೆನ್ಸ್ ಇದೆ.
ಟ್ರೈ ಮಾಡಿ. ಹಾಂ ಹಾಂ. ಓಕೆ ಸರ್, ಆಮೇಲೆ ಸಾಂಗ್ಸ್ ಎಲ್ಲ ಏನು ಪ್ಲ್ಯಾನ್ ಮಾಡಿದ್ದೀರಾ? ಸಾಂಗ್ಸ್ ಏನಾದರೂ ಇದ್ದೀರಾ ಇದರಲ್ಲಿ?
ಹೌದು ಸರ್, ಸಾಂಗ್ಸ್ 3 ಇದೆ.
ಹ್ಞೂ ಹ್ಞೂ.
ಮಿಥುನ್ ಅಂತ, ಮಿಥುನ್ MS ಅಂತ ಮ್ಯೂಸಿಕ್ ಡೈರೆಕ್ಟರ್. ಆ್ಯಕ್ಚುಲಿ ನಾನು ಸೋಡಾ ಬುಡ್ಡಿಲಿ ಅವರೇ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದರು. ಸೊ ಅವ್ರನ್ನೇ ಕ್ಯಾರಿ ಮಾಡ್ತಾಯಿದ್ದೀನಿ ಇಲ್ಲಿ.
ಓಕೆ.
ಸೊ ಸಾಂಗ್ಸ್ ಎಲ್ಲ ಒಂದು ಬೇರೆ ಪ್ಯಾಟರ್ನ್ ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಈಗ ಜಾಸ್ತಿ ಈಗ ಪ್ರೀ ಪ್ರೊಡಕ್ಷನ್ ವರ್ಕ್ ಈಗ ಸ್ಟಾರ್ಟ್ ಆಗಿದೆ.
ಓಕೆ.
ನಾವು 1.5 ವರ್ಷ ವರ್ಕ್ ಮಾಡಿದ್ದು ಅದಕ್ಕೆ, ಅದ್ರಲ್ಲಿ ಒಂದೇ ಒಂದು ಸೀನ್ ಆಯ್ಕೆ ಮಾಡಿಕೊಂಡು ಇದು ಮಾಡ್ಕೊಂಡಿದ್ದು.
ಹ್ಞೂ ಹ್ಞೂ.
ಸೊ ಅದಕ್ಕಿಂತ ಚೆನ್ನಾಗಿರೋ ಸೀನ್ ತುಂಬ ಇದ್ದಾವೆ.
Okay sir.
ಇನ್ನು ಸ್ವಲ್ಪ ದಿನ ಶೂಟಿಂಗ್, ಅದಕ್ಕೆ ಸ್ಯಾಂಪಲ್ ಒಂದು ಬಿಟ್ಟಿದ್ದೀವಿ
But ಬೇಸಿಕಲಿ ಸ್ಯಾಂಪಲ್ ಅಂತ ಹೇಳಿ ಕೊಟ್ಟಿದ್ದೀರಾ. ಓಕೆ. ಮತ್ತು ಶೂಟಿಂಗ್ ಯಾವಾಗ ಪ್ಲ್ಯಾನ್ ಮಾಡಿದ್ದೀರಾ ಸರ್?
ಸರ್. ಇನ್ನೊಂದು 1.5 month maximum, 1.5 ಮಂತಲ್ಲಿ shooting plan ಮಾಡ್ಕೊಂಡಿದ್ದೀವಿ.
1.5 month. ಓಕೆ.
ಎಲ್ಲ ಪ್ರಿಪೇರ್ಡ್ ಆಗಿ ಬರೋಣ ಅಂತ, ಯಾಕಂದರೆ ಒಂದು ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಗಿದೆ, ಸುಮ್ಮನೆ ಬರಬಾರ್ದು.
Okay. ಹ್ಞೂ ಹ್ಞೂ.
ಸೊ ಪ್ಲ್ಯಾಂಡಾಗಿ ಬರೋಣ ಅಂತ ಅಂದ್ಕೊಂಡಿದ್ವಿ
ಸರ್, ಹಾಗೆ ಮುಖ್ಯವಾಗಿ ಇನ್ನೊಂದು ವಿಷಯ ಏನಂತಂದರೆ ಸ್ಟಾರ್ ಕಾಸ್ಟಿಂಗು. ಅಂದರೆ ಈಗ ನಿಮ್ಮ ಎಲ್ಲ ಹೊಸಬ್ರನ್ನೇ ತೊಗೋತಾ ಇದ್ದೀರಾ, ಇಲ್ಲಾಂದರೆ ಯಾರಾದರೂ ಈಗ ಹೆಸರಾಗಿರೋರ್ನ ಅಂಥವ್ರನ್ನ ತೊಗೊಂಡಿದ್ದೀರಾ, ಇಲ್ಲ ಫ್ರೆಷರ್ಸ್ನ ತೊಗೊಂಡು ಮೂವಿ ಮಾಡ್ತಾ ಇದ್ದೀರಾ?
ಸರ್. ಏನಿಲ್ಲ ಆ್ಯಕ್ಚುಲಿ ನೋಡಿ, ಇವನು ಸೊ ತೊಗೋಬೇಕಾದ್ರೆ ಸ್ಟಾರ್ ಅಲ್ಲ, ಅವನು ತೊಗೋಬೇಕಾದ್ರೆ ಸ್ಟಾರ್ ಅಲ್ಲ, ಬಟ್ ಇವಾಗ ಎಲ್ಲೇ ಹೋದ್ರೂ ಇವ್ರನ್ನ ಗುರುತಿಸ್ತಾ ಇದ್ದಾರೆ.
<laughs> ಓಕೆ.
ಅದು ಸಿಂಪಲ್ ಅಷ್ಟೇ.
ಹಾಂ ಹಾಂ.
ಇವರಲ್ಲಿರೋ ಕೆಲಸ ಆಚೆ ಬಂದಾಗ, ನಾರ್ಮಲಾಗಿ ಇವರಲ್ಲಿರೋ ಟ್ಯಾಲೆಂಟ್ ಆಚೆ ಬಂದಾಗ ಅವರು ಸ್ಟಾರೇ.
ಹ್ಞೂ ಹ್ಞೂ.
ಸೊ ಅಂದರೆ ನಾನು ಸ್ಟಾರ್ಗಳನ್ನ ಹಾಕ್ಕೋಬಾರ್ದು ಅಂತಲ್ಲ, ಬಟ್ ನಮ್ಗೆ ಅವೈಲಬಿಲಿಟಿ ಇಲ್ಲ, ಆ ಪ್ಲ್ಯಾಟ್ಫಾರ್ಮ್ ಇಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ಅವ್ರನ್ನ ಅಪ್ರೋಚ್ ಮಾಡ್ಬೋದು, ನಮ್ಮ ಕೆಲಸ ಇದೆ, ನಮ್ಮ ಹತ್ರ ಇದಿದೆ. ಬಟ್ ಏನಂದರೆ ನನಗೆ ಕಂಫರ್ಟ್ ಇದೆ ಸದ್ಯಕ್ಕಿದು.
ಓಕೆ.
ಸೊ ಅದಾದಮೇಲೆ ಬೇಕಾದ್ರೆ ನಾಳೆ ಖಂಡಿತ ಅವ್ರ ಹತ್ರ ಹೋಗೋ ಅವಕಾಶ ಸಿಕ್ಕರೆ ಖಂಡಿತ ಬಿಡಲ್ಲ.
ಖಂಡಿತವಾಗ್ಲೂ ಮಾಡ್ತೀವಿ. ಓಕೆ ಸರ್, ಈಗ ಫೈನಲ್ ಆಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸರ್ ಆ್ಯಕ್ಚುಲಿ ಏನಂದರೆ ಎಂಟೈರ್ ಕರ್ನಾಟಕ ನಮ್ಮ 4 ನಿಮಿಷ ವೀಡಿಯೋ ನಾವೇನು ಪಬ್ಲಿಸಿಟಿ ಮಾಡಲಿಲ್ಲ, ಸಣ್ಣ ಪುಟ್ಟ ರಿಕ್ವೆಸ್ಟು ಮತ್ತು ಅದರಲ್ಲಿರೋ ಕಂಟೆಂಟಿಂದ ರಾಕೆಟ್ ಸ್ಪೀಡಲ್ಲಿ ಮೂವ್ ಆಗ್ತಾ ಇದೆ.
ಹ್ಞೂ ಹ್ಞೂ.
ನಿಮಗೆ ಫೇಸ್ಬುಕ್ ವ್ಯೂಸ್ ಎಲ್ಲ ತೊಗೊಂಡ್ರೆ 30 ಲ್ಯಾಕು, ಎಲ್ಲ ಕಡೆ ಕೌಂಟ್ ಮಾಡಿದ್ರೆ ನಾರ್ಮಲಾಗಿ 70 ಲ್ಯಾಕ್ ತನಕ ವ್ಯೂಸ್ ಹೋಗಿದೆ ವಿತಿನ್ ಎ ಸ್ಪ್ಯಾನ್ ಆಫ್ 9 ಡೇಸಲ್ಲಿ. ಸೊ ಫಸ್ಟು ನಾನು ಈ ಕ್ರೆಡಿಟ್ ಕೊಡೋದು ಎಲ್ಲ ಟ್ರೋಲ್ ಪೇಜಸ್ಗಳಿಗೆ, ಅವ್ರು ಮಾಡಿದ ಸಪೋರ್ಟು ನಾನು ಖಂಡಿತ ಈಗಲೂ ಮರೆಯಲ್ಲ. ನಾನು ಎಲ್ಲೇ ಹೋದ್ರೂ ಟ್ರೋಲ್ ಪೇಜ್ನ ಮುಖ್ಯವಾಹಿನಿ ಥರನೇ ನಾನು ಮಾತಾಡ್ತೀನಿ. ಸೊ ಫಸ್ಟ್ ಕ್ರೆಡಿಟ್ ಅವ್ರಿಗೆ. ಮತ್ತು ಯೂಟ್ಯೂಬಲ್ಲಿ ನಾವು ಆ್ಯಕ್ಚುಲಿ ಏನಂದರೆ ಕಾಪಿ ರೈಟ್ಸು ಕಂಟೆಂಟ್ ಐಡಿ ಎಲ್ಲ ಮಾಡ್ಕೊಂಡು ಬಿಟ್ಟಿದ್ದೀವಿ. ಆದ್ರೂ ತುಂಬ ಫೇಕ್ ಚಾನಲ್ಸ್ಗಳೆಲ್ಲ ಅವರು ವೀಡಿಯೋ ನಮ್ಮದು ಅಂತ ಹೇಳ್ಬಿಟ್ಟು ಅಪ್ಲೋಡ್ ಮಾಡ್ಕೊಳ್ತಾ ಇದ್ದಾರೆ.
ಅಪ್ಲೋಡ್ ಮಾಡಿ.
ನಾವು ಇದುವರೆಗೂ ಮ್ಯಾಕ್ಸಿಮಮ್ 240 ಫೇಕ್ ಚಾನಲ್ನ ಫೌಂಡ್ ಮಾಡಿಕೊಂಡು ಸ್ಟ್ರೈಕ್ ಮಾಡಿಸಿದ್ದೀವಿ.
ಹ್ಞೂ ಹ್ಞೂ.
ಸೊ ದಯವಿಟ್ಟು ಮಾಡಬೇಡಿ, ಯಾಕಂದರೆ ಇದರಿಂದ 3 ತಿಂಗಳು ಪರಿಶ್ರಮ ಇದೆ, ತುಂಬ ಕಷ್ಟಪಟ್ಟಿದ್ದೀವಿ. ನಿಮ್ಗೆ ಈ ವಿಡಿಯೋ ಒಂದೊಂದು ಸೆಕೆಂಡು ಇಷ್ಟ ಆಗುತ್ತೆ ಅಂದರೆ ಅದರಿಂದ ತುಂಬ ದೊಡ್ಡ ಪರಿಶ್ರಮ ಇದೆ. ಸೊ ನಮ್ಮಲ್ಲಿರೋ ಟ್ಯಾಲೆಂಟ್ನ ಗುರುತಿಸಿದ್ದೀರಾ, ಅದಕ್ಕೆ ಗೌರವಿಸಿ ಅಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಅಂದರೆ ನಿಮ್ಮದು ಯೂಟ್ಯೂಬ್ ಚಾನಲ್ ಏನಾದರೂ ಮಾಡಿದ್ದೀರಾ?
ಹೌದು ಸರ್, ನಿನ್ನೆ JRM studio ಅಂತ ಹೇಳ್ಬಿಟ್ಟು ನಾವು ನಿನ್ನೆಯಿಂದ ಅಪ್ಲೋಡ್ ಮಾಡಿದ್ದೀವಿ. ಸೊ ಸ್ವಲ್ಪ ಏನೋ ಇಶ್ಯೂಸ್, ಟೆಕ್ನಿಕಲ್ ಇಶ್ಯೂಸ್ ಇರೋದ್ರಿಂದ ನಿನ್ನೆಯಿಂದ ಅಪ್ಲೋಡ್ ಮಾಡಿದ್ದೀವಿ.
ಓಕೆ. ಹ್ಞೂ ಹ್ಞೂ.
ಸೊ ನಿಮ್ಗೇನಾದರೂ ಯೂಟ್ಯೂಬಲ್ಲಿ ವೀಡಿಯೋಸ್ ಏನಾದ್ರು ನೋಡಬೇಕು ಅಂದರೆ ಯೂಟ್ಯೂಬ್ ಲಿಂಕಲ್ಲಿ JRM studio ಅಂತ ಬರುತ್ತೆ.
ಓಕೆ.
ಇಲ್ಲಾಂದರೆ ಅಫಿಷಿಯಲ್ ಪೇಜು ಫೇಸ್ಬುಕ್ಕಲ್ಲಿ ಮೀಸೆ ಮತ್ತು ಜಡೆಯಲ್ಲಿ ಬರುತ್ತೆ, ಇಲ್ಲ ಕನ್ನಡ ವೈರಲ್ ಸ್ಟುಡಿಯೋಸಲ್ಲಿ ಸಿಗುತ್ತೆ ನಿಮಗೆ ವೀಡಿಯೋ, ನೀವು ಅಲ್ಲಿ ನೋಡ್ಬೋದು ಖಂಡಿತ.
ಓಕೆ ವೀಕ್ಷಕರೇ, ಇವ್ರು ಕೇಳ್ಕೊಳ್ಳೋದೇನಂತಂದರೆ ದಯವಿಟ್ಟು ಇವರು ಯೂಟ್ಯೂಬಲ್ಲಿ ಹಾಕಿರೋದನ್ನ ನೀವು ತಗೊಂಡು ನಿಮ್ಮ ಚಾನಲಲ್ಲಿ ಹಾಕ್ಕೊಂಡು ಇದು ಒಂದು ರೀತಿಯಲ್ಲಿ ಪೈರಸಿ ಅಂತ ಹೇಳೋಕೆ
ಹೌದೌದು.
ಆಲ್ಮೋಸ್ಟ್ ಎಲ್ಲ ಪೈರಸಿ ಆಗಿದೆ ಬಿಡಿ, ನನಗೂ ಅದೇನೋ ದೊಡ್ಡ ವಿಷಯ ಅಲ್ಲ.
ಇಷ್ಟಪಡುತ್ತಲ್ವ ಸರ್? ಹೌದು.
ಬಟ್ ಆದರೆ ದಯವಿಟ್ಟು ನನ್ನ ಕೆಲಸನ ಇವಾಗ ಏನಂದರೆ ನಾನು ಟ್ರಾಲ್ ಪೇಜ್ಗೂ ರಿಕ್ವೆಸ್ಟ್ ಮಾಡೋದು ಒಂದೇ, ನೀವೆಲ್ಲ ಕಡೆ ಓನಾಗಿ ಅಪ್ಲೋಡ್ ಮಾಡ್ಕೊತಿದ್ರೆ ನಂಗೆ ತುಂಬ ಖುಷಿ ಇದೆ, ಅದ್ರ ಬಗ್ಗೆ ತುಂಬ ಗೌರವ ಇದೆ. ಆದರೆ ದಯವಿಟ್ಟು ಕ್ರೆಡಿಟ್ ಕೊಡೋದು ಮಾತ್ರ ಮರಿಬೇಡಿ. ಇದು ನನ್ನ ಕಡೆಯಿಂದ ತುಂಬ ದೊಡ್ಡ ರಿಕ್ವೆಸ್ಟ್ ಅಷ್ಟೇ.
ಇಲ್ಲ, ಖಂಡಿತವಾಗ್ಲೂ ಬೆಳೆಸೋರು ಅವರೇ, ಆಮೇಲೆ ತಪ್ಪು ಮಾಡಿದಾಗ ತಿದ್ದೋರು ಅವರೇ ಅಲ್ವಾ?
ಹೌದೌದು.
ಹೌದು.
ಅವರೆಲ್ಲ ನೋಡ್ಕೋತಾರೆ ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮ ಜೊತೆ ಬಂದು ನಿಮ್ಮ ಒಂದು ಮೀಸೆ ಮತ್ತು ಜಡೆ ಅನ್ನೋ ಚಿತ್ರದ ಬಗ್ಗೆ ನಮ್ಮ ಹತ್ರ ಮಾತಾಡಿದ್ರಿ.
ಮತ್ತು ಜಡೆ.
ತುಂಬ ಅದ್ಭುತವಾಗಿದೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆ ಟೈಟಲ್ಲೇ ತುಂಬ ಕ್ಯಾಚಿ ಆಗಿದೆ.
ಹೌದೌದು,
ಸ್ಟೂಡೆಂಟ್ಸ್ಗೆ ಆಗಿರ್ಬೋದು, ಆಮೇಲೆ ಈಗಿನ ಪಡ್ಡೆ ಹುಡುಗರಿಗಂತೂ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತಾ, ಇಷ್ಟೊತ್ತು ಬಿಡುವು ಮಾಡ್ಕೊಂಡು ಬಂದು ನಮ್ಮ ಜೊತೆ ಮಾತನಾಡಿದಂತಹ ನಿಮ್ಮ ಟೋಟಲ್ ತಂಡಕ್ಕೆ ಹಳ್ಳಿ ಟಿವಿ ಕಡೆಯಿಂದ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಖಂಡಿತ thanks.
ನಿಮ್ಮ ಮುಂಬರುವ ಪ್ರಾಜೆಕ್ಟ್ಗಳು, ಆಮೇಲೆ ಮೀಸೆ ಜಡೆ ಪ್ರಾಜೆಕ್ಟು ತುಂಬ ಸಕ್ಸಸ್ಫುಲ್ಲಾಗಿ ಓಡಲಿ, ಒಳ್ಳೆ ಹೆಸರು ಮಾಡಲಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊತೀನಿ ಸರ್.
Thank you, thank you.
ಖಂಡಿತ sir, thank you, thank you so much,
Thank you, thank you so much.
Thank you.
thank you so much.
ಸಂಪೂರ್ಣವಾಗಿ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಅನಿಸಿಕೆ ಅಭಿಪ್ರಾಯಗಳನ್ನ ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.